ನಮಸ್ಕಾರ ವೀಕ್ಷಕರೇ, ಇವತ್ತಿನ ಫಾರ್ಮ್ ಟಿವಿಯ ಕೃಷಿ ವಾರ್ತೆಗೆ ಸ್ವಾಗತ. ನಾನು ಗಣೇಶ್ ಭಟ್. ಇದೀಗ ಮುಖ್ಯಾಂಶಗಳು. ಅಡಿಕೆ ಕ್ಯಾನ್ಸರ್ ಕಾರಕ ಎಂದು ವರದಿ ಮಾಡಿದ ವಿಶ್ವ ಆರೋಗ್ಯ ಸಂಸ್ಥೆ, ರೈತರು ಕಂಗಾಲು. ಮಣ್ಣಿನ ಸವಕಳಿ ಕೃಷಿಗೆ ಮಾರಕ, ಶ್ರೀ ಶಿವರಾಜ್ ಸಿಂಗ್ ಚೌಹಾಣ್. 1 ಟನ್ ಬೆಳೆಶೇಷ ಸುಟ್ಟರೆ 20 ಕಿಲೋಗ್ರಾಂ ಸಾರಜನಕ ನಷ್ಟವಾಗುತ್ತದೆ ಎಂದ ವರದಿಗಳು. ನೈಸರ್ಗಿಕ ಕೃಷಿಯಲ್ಲಿ ಬೆಳೆದ ಮೆಕ್ಕೆಜೋಳ ಖರೀದಿ ಪ್ರಕ್ರಿಯೆ ಆರಂಭ. ಮೊಹಾಲಿ ಜಿಲ್ಲೆಯನ್ನು ತಲುಪಿದ 850 ಮಿಲಿಯನ್ ಟನ್ ಡಿಎಪಿ ಗೊಬ್ಬರ. ಈ ವರ್ಷ ಭಾರತದ ಕಾಫಿ ಇಳುವರಿ ಹಿಂದಿನ ವರ್ಷದಷ್ಟೇ ಇರಲಿದೆ ಎಂದ ಕಾಫಿ ಬೋರ್ಡ್. ಇದೀಗ ವಾರ್ತೆಗಳ ವಿವರ. ಅಡಿಕೆ ಕ್ಯಾನ್ಸರ್ ಕಾರಕ ಎಂದು ವರದಿ ಮಾಡಿದ ವಿಶ್ವ ಆರೋಗ್ಯ ಸಂಸ್ಥೆ, ರೈತರು ಕಂಗಾಲು. ಜಗತ್ತಿನಾದ್ಯಂತ ಬಾಯಿಯ ಕ್ಯಾನ್ಸರ್ಗೆ ಕಾರಣ ಅರಿಯುವತ್ತ ಸಂಶೋಧನೆ ನಡೆಸುತ್ತಿದ್ದ ವಿಶ್ವ ಆರೋಗ್ಯ ಸಂಸ್ಥೆಯ ಅಂಗಸಂಸ್ಥೆ International Agency for Research on Cancer ಇದೀಗ ತನ್ನ ಸಂಶೋಧನೆಯ ವಿವರಗಳನ್ನು ಬಹಿರಂಗಪಡಿಸಿದ್ದು, ತಂಬಾಕು ಅಗೆಯುವುದು ಮತ್ತು ಅಡಿಕೆಯನ್ನು ತಿನ್ನುವುದು ಬಾಯಿಯ ಕ್ಯಾನ್ಸರ್ನ ಪ್ರಮುಖ ಕಾರಣ ಎಂದು ತಿಳಿಸಿದೆ. ಈಗಾಗಲೇ ಕರ್ನಾಟಕ ರಾಜ್ಯದ ಬಹುತೇಕ ಜಿಲ್ಲೆಗಳಿಗೆ ಹಬ್ಬಿರುವ ಅಡಿಕೆ ಕ್ಯಾನ್ಸರ್ ಕಾರಕ ಎಂದು ಬೆಳೆಯನ್ನ ನಿಯಂತ್ರಣ ಮಾಡ ಹೊರಟರೆ ತಮ್ಮ ಪರಿಸ್ಥಿತಿ ಏನಾಗಲಿದೆ ಎಂದು ಅಡಿಕೆ ಬೆಳೆದ ರೈತರು ಚಿಂತೆಗೀಡಾಗಿದ್ದಾರೆ. 2022ರಲ್ಲಿ ಜಗತ್ತಿನಾದ್ಯಂತ ದಾಖಲಾದ 1,20,000 ಬಾಯಿಯ ಕ್ಯಾನ್ಸರ್ ರೋಗಿಗಳನ್ನು ಪರೀಕ್ಷೆಗೆ ಒಳಪಡಿಸಿದ ಅಂತಾರಾಷ್ಟ್ರೀಯ ಕ್ಯಾನ್ಸರ್ ಸಂಶೋಧನಾ ಸಂಸ್ಥೆ 10ರಲ್ಲಿ 9 ಬಾಯಿಯ ಕ್ಯಾನ್ಸರ್ನ ಮೂಲ ಒಂದೋ ತಂಬಾಕು ಜಗಿಯುವುದು, ಇಲ್ಲ ಅಡಿಕೆ ಮತ್ತು ತಂಬಾಕು ಸೇವನೆ ಮಾಡುವುದು ಎಂದು ಕಂಡುಕೊಂಡಿದೆ. ಜಾಗತಿಕವಾಗಿ ತಂಬಾಕು ಅಗೆಯುವುದಕ್ಕಿಂತ ಹೆಚ್ಚು ತಂಬಾಕು ಮತ್ತು ಅಡಿಕೆ ಅಗೆಯುವವರಿಗೆ ಬಾಯಿಯ ಕ್ಯಾನ್ಸರ್ ಹೆಚ್ಚಾಗಿ ಕಂಡುಬಂದಿರುವುದನ್ನು ಗುರುತಿಸಿದ IARC ಅಡಿಕೆ ಸಹ ಕ್ಯಾನ್ಸರ್ ಕಾರಕ ಎಂದು ವರದಿ ಮಾಡಿದೆ. ಬರೇ ಅಡಿಕೆಯನ್ನು ಸೇವಿಸಿದರೆ ಕ್ಯಾನ್ಸರ್ ಬರುತ್ತದೆಯಾ ಇಲ್ಲವಾ ಎನ್ನುವುದು International Agency for Research on Cancer ಅವರ ವರದಿಯಲ್ಲಿ ಸ್ಪಷ್ಟವಾಗಿಲ್ಲ. ಆದರೆ ಅಡಿಕೆಯ 90% ಉತ್ಪನ್ನಗಳು ತಂಬಾಕಿನ ಜೊತೆ ಸೇವನೆಗೆಂದೇ ತಯಾರಾಗುತ್ತವೆ. ತನ್ನ ವರದಿಯ ಕೊನೆಯಲ್ಲಿ ಅಡಿಕೆ ಬೆಳೆಯುವುದನ್ನು, ಸೇವಿಸುವುದನ್ನು ನಿಯಂತ್ರಣ ಮಾಡಬೇಕು ಎಂದು ಅಂತಾರಾಷ್ಟ್ರೀಯ ಕ್ಯಾನ್ಸರ್ ಸಂಸ್ಥೆ ನಿರ್ದೇಶಿಸಿದೆ. ಭಾರತ ಸರ್ಕಾರ ವಿಶ್ವ ಆರೋಗ್ಯ ಸಂಸ್ಥೆಯ ಈ ಸಲಹೆಯನ್ನು ಪರಿಗಣಿಸಿ ಅಡಿಕೆ ಬೆಳೆಯನ್ನು ನಿಯಂತ್ರಿಸ ಹೊರಟರೆ ಅಡಿಕೆ ಬೆಲೆ ಇಳಿದು ತಮ್ಮ ಸ್ಥಿತಿ ಅಯೋಮಯವಾಗಲಿದೆ ಎಂದು ಕರ್ನಾಟಕದ ಅಡಿಕೆ ಬೆಳೆಗಾರರು ಆತಂಕಕ್ಕೊಳಗಾಗಿದ್ದಾರೆ. ಮಣ್ಣಿನ ಸವಕಳಿ ಕೃಷಿಗೆ ಮಾರಕ, ಶ್ರೀ ಶಿವರಾಜ್ ಸಿಂಗ್ ಚೌಹಾಣ್. ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅಂತಾರಾಷ್ಟ್ರೀಯ ಮಣ್ಣಿನ ಆರೋಗ್ಯ ಸಮ್ಮೇಳನದಲ್ಲಿ ಮಾತನಾಡಿದ ಕೃಷಿ ಮತ್ತು ರೈತ ಕಲ್ಯಾಣ ಸಚಿವರಾಗಿರುವ ಶ್ರೀ ಶಿವರಾಜ್ ಸಿಂಗ್ ಚೌಹಾಣ್ ಅವರು, ಮಣ್ಣಿನ ಸವಕಳಿ ಗಂಭೀರ ಸಮಸ್ಯೆಯಾಗಿದ್ದು ಭವಿಷ್ಯದಲ್ಲಿ ಕೃಷಿಗೆ ಬಹಳಷ್ಟು ಸಮಸ್ಯೆ ಉಂಟು ಮಾಡುವ ಸಾಮರ್ಥ್ಯವನ್ನು ಇದು ಹೊಂದಿದೆ. ಈ ಕೂಡಲೇ ಮಣ್ಣು ಸವಕಳಿಯನ್ನು ತಡೆಯಲು ರೈತರು ಹಲವಾರು ಮಣ್ಣು ಸ್ನೇಹಿ ಬೇಸಾಯ ಕ್ರಮಗಳನ್ನು ರೂಢಿಸಿಕೊಳ್ಳಬೇಕು ಎಂದು ಅಭಿಪ್ರಾಯಪಟ್ಟರು. ಈಗಾಗಲೇ ಭಾರತದ 30% ಕೃಷಿ ಜಮೀನುಗಳು ಮಣ್ಣಿನ ಸವಕಳಿಯಿಂದ ಬರಡಾಗುವ ಸ್ಥಿತಿಗೆ ತಲುಪಿವೆ.
ಅತಿ ಹೆಚ್ಚು ಬೆಳೆಯನ್ನು ಬೆಳೆಯುತ್ತಿರುವ ಪಂಜಾಬ್, ಹರಿಯಾಣ ಮತ್ತು ಉತ್ತರ ಪ್ರದೇಶದಲ್ಲಿ ಮಣ್ಣಿನ ಸವಕಳಿ ಹೆಚ್ಚಿದೆ. ಇನ್ನು ಬಹಳಷ್ಟು ವರ್ಷಗಳಿಂದ ಏಕಬೆಳೆ ಪದ್ಧತಿ ಮಾಡುತ್ತಿರುವ ಜಲಾನಯನ ಪ್ರದೇಶದಲ್ಲಿ ಮಣ್ಣು ಕ್ಷಾರಯುತವಾಗುತ್ತಿದೆ. ಹೀಗೆ ಮುಂದುವರೆದರೆ ಈಗ ಕೃಷಿಯಲ್ಲಿ ಮುಂಚೂಣಿಯಲ್ಲಿರುವ ನಾವು ಆಹಾರಕ್ಕಾಗಿ ಬೇರೆ ದೇಶಗಳನ್ನು ಅವಲಂಬಿಸುವ ಪರಿಸ್ಥಿತಿ ಕೂಡ ಬರಬಹುದು. ಆದ್ದರಿಂದ ಈ ಕೂಡಲೇ ರೈತರು ಹೆಚ್ಚಿನ ಇಳುವರಿ ತೆಗೆಯುವುದರ ಜೊತೆಗೆ ತಮ್ಮ ಕೃಷಿ ಭೂಮಿಯ ಆರೋಗ್ಯವನ್ನು ಕಾಪಾಡುವುದರ ಬಗ್ಗೆ ಸಹ ಗಮನ ಹರಿಸಬೇಕು ಎಂದು ಕೃಷಿ ಮತ್ತು ರೈತ ಕಲ್ಯಾಣ ಸಚಿವರು ಅಭಿಪ್ರಾಯಪಟ್ಟರು. 1 ಟನ್ ಬೆಳೆಶೇಷ ಸುಟ್ಟರೆ 20 ಕಿಲೋಗ್ರಾಂ ಸಾರಜನಕ ನಷ್ಟವಾಗುತ್ತದೆ ಎಂದ ವರದಿಗಳು. ಹಿಂಗಾರು ಬೆಳೆಗೆ ಜಮೀನು ಸಿದ್ಧಪಡಿಸಲು ಮುಂಗಾರಿನಲ್ಲಿ ಬಿತ್ತಿ ಬೆಳೆ ಕೊಯ್ಲಾದ ನಂತರ ಉಳಿದಿರುವ ಬೆಳೆಶೇಷವನ್ನು ಸುಡುವುದು ಬಹಳ ಹಿಂದಿನಿಂದ ರೈತರು ಅನುಸರಿಸಿಕೊಂಡು ಬಂದಿರುವಂತಹ ಪದ್ಧತಿ. ಇದರಿಂದ ವಾಯು ಮಾಲಿನ್ಯ ಹೆಚ್ಚಾಗುತ್ತದೆ ಎಂದು ದೆಹಲಿಯ ಸುತ್ತಮುತ್ತಲ ರಾಜ್ಯಗಳಲ್ಲಿ ಬೆಳೆಶೇಷ ಸುಡುವುದನ್ನು ತಡೆಯಲು ಕಠಿಣ ಕಾನೂನನ್ನು ರೂಪಿಸಲಾಗಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಪಂಜಾಬ್ ಮತ್ತು ಹರಿಯಾಣ ರಾಜ್ಯಗಳಲ್ಲಿ ಬೆಳೆಶೇಷ ಸುಡುವ ಪ್ರಕರಣಗಳು ಕಡಿಮೆಯಾಗಿದೆ. ಬೆಳೆಶೇಷ ಸುಡುವುದು ಕೇವಲ ವಾಯು ಮಾಲಿನ್ಯಕ್ಕೊಂದೇ ಕಾರಣವಾಗುವುದಿಲ್ಲ, ಬದಲಿಗೆ ಜಮೀನಿನ ಫಲವತ್ತತೆ ಕಡಿಮೆಯಾಗಲು ಸಹ ಕಾರಣವಾಗುತ್ತದೆ ಎಂದು ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ನ ವಿಜ್ಞಾನಿಗಳು ತಿಳಿಸಿದ್ದಾರೆ. 1 ಟನ್ ಬೆಳೆಶೇಷ ಸುಟ್ಟರೆ ಸುಮಾರು 12ರಿಂದ 13 ಕಿಲೋಗ್ರಾಂ ರಂಜಕ, 35 ಕಿಲೋಗ್ರಾಂ ಪೊಟ್ಯಾಷ್ ಮತ್ತು 20 ಕಿಲೋಗ್ರಾಂ ಸಾರಜನಕ ಮಣ್ಣಿನಿಂದ ಆವಿಯಾಗಿ ಹೋಗುತ್ತದೆ ಎಂದು ವಿಜ್ಞಾನಿಗಳು ತಿಳಿಸಿದ್ದಾರೆ. ಬೆಳೆಶೇಷ ಸುಡುವುದರಿಂದ ಸಾರಜನಕ ಸಂಪೂರ್ಣವಾಗಿ ನಷ್ಟವಾಗುತ್ತದೆ ಎಂದು ಎಚ್ಚರಿಸಿರುವ ವಿಜ್ಞಾನಿಗಳು ಭೂಮಿ ಬಂಜರಾಗಲು ರೈತರೇ ಕಾರಣವಾಗುತ್ತಿದ್ದಾರೆ ಎಂದಿದ್ದಾರೆ. ಬೆಳೆಶೇಷ ಸುಡುವುದು ಕೇವಲ ಭತ್ತದ ಬೆಳೆಗೊಂದೇ ಸೀಮಿತವಾಗಿಲ್ಲ. ಕರ್ನಾಟಕದ ರೈತರು ಸಹ ಕಬ್ಬಿನ ಕಟಾವಾದ ನಂತರ ಬೆಳೆಶೇಷಕ್ಕೆ ಬೆಂಕಿ ಇಡುವುದನ್ನು ನೋಡಬಹುದು. ಬೆಳೆ ಯಾವುದೇ ಇದ್ದರೂ ಸಹ ಬೆಂಕಿ ಹಾಕಿ ಬೆಳೆಶೇಷ ಸುಟ್ಟರೆ ಜಮೀನಿಗೆ ಆಗುವ ತೊಂದರೆ ಮಾತ್ರ ಒಂದೇ ರೀತಿಯಾಗಿರುತ್ತದೆ. ಆದ್ದರಿಂದ ಬೆಳೆಶೇಷ ಸುಡುವ ಪದ್ಧತಿಯನ್ನು ಈ ಕೂಡಲೇ ಬಿಡಬೇಕು ಎಂದು ವಿಜ್ಞಾನಿಗಳು ಮನವಿ ಮಾಡಿಕೊಂಡಿದ್ದಾರೆ. ಇದೀಗ ಒಂದು ವಾಣಿಜ್ಯ ವಿರಾಮ.
ವೆಟ್ಪೆಟ್ ಗಿಡಮೂಲಿಕಾ ಉತ್ಪನ್ನಗಳು. ಬೋವಿಟೋನ್ ವೆಟ್ 33 ಗಿಡಮೂಲಿಕೆಗಳ ಜಾನುವಾರು ಆರೋಗ್ಯವರ್ಧಕ ಟಾನಿಕ್. ದೂದ್ ಪ್ಲಸ್ ಅಧಿಕ ಹಾಲು, ಡಿಗ್ರಿ ಮತ್ತು ಫ್ಯಾಟ್, ರಾಸು ಸುಲಭವಾಗಿ ಹಾಲಿಳಿಸುತ್ತದೆ. ಫಾಸ್ ಪ್ಲಸ್ ಗರಿಷ್ಠ ರಂಜಕ, ಕ್ಯಾಲ್ಸಿಯಂ, ಜೀವಸತ್ವಗಳು, ಖನಿಜಗಳು, ಪ್ರೋಬಯೋಟಿಕ್ಸ್ ಇತ್ಯಾದಿ. ಹಸು, ಎತ್ತು, ಎಮ್ಮೆ, ಕೋಣ, ಹಂದಿ, ಕುರಿ, ಆಡು, ಕೋಳಿಗಳಿಗೆ ವೆಟ್ ಪೆಟ್ ಫಾರ್ಮುಲೇಷನ್ಸ್ ಉತ್ಪಾದನೆ, ಶ್ರಮಜೀವಿಯಿಂದ ಸರಬರಾಜು. ಜಾಣ ಹೈನುಗಾರನ ಜಾಣ್ಮೆಯ ಆಯ್ಕೆ ವೆಟ್ಪೆಟ್ ಉತ್ಪನ್ನಗಳು.
ಸಮೃದ್ಧ ಸಾವಯವ ಗೊಬ್ಬರ ಎಂಎಸ್ಜಿಪಿ ಮತ್ತು ಕೆಸಿಡಿಸಿ ಉತ್ಪಾದನೆ, ಫಾರ್ಮ್ ಟಿವಿಯಿಂದ ಸರಬರಾಜು. ಅತಿ ಕಡಿಮೆ ಬೆಲೆಗೆ ಅತ್ಯುತ್ತಮ ಗೊಬ್ಬರ. ಇಲ್ಲ ಭಾರಲೋಹ, ಕೃಷಿ ವಿಶ್ವವಿದ್ಯಾಲಯದಿಂದ ಪರೀಕ್ಷಿತ. ಸಾವಯವ ಇಂಗಾಲ, ಎನ್ಪಿಕೆ, ಪಿಎಚ್, ಇಸಿ ಎಲ್ಲ ನಿಗದಿತ ಮಿತಿಯಲ್ಲಿ. ಅಡಿಕೆ, ತೆಂಗು, ಬಾಳೆ, ಕಾಫಿ, ದಾಳಿಂಬೆ, ದ್ರಾಕ್ಷಿ, ಕಬ್ಬು, ಭತ್ತ, ಜೋಳ, ಹತ್ತಿ ಹೀಗೆ ಎಲ್ಲಾ ಬೆಳೆಗಳಿಗೂ ಪ್ರಶಸ್ತ. ಜೀವಂತ ಮಣ್ಣು, ಸಮೃದ್ಧ ಬೆಳೆ, ಅತ್ಯಧಿಕ ಲಾಭಕ್ಕೆ ಬಳಸಿ ಸಿಟಿ ಕಾಂಪೋಸ್ಟ್.
ವೆಟ್ ಪೆಟ್ ಗಿಡಮೂಲಿಕಾ ಉತ್ಪನ್ನಗಳು, ಮೇಷ ಟಾನಿಕ್, ಕುರಿ ಮತ್ತು ಆಡುಗಳ ಒತ್ತಡ, ರೋಗ, ಕ್ರಿಮಿ ನಿವಾರಕ, ಹೆಚ್ಚಿನ ಬೆಳವಣಿಗೆ. ಕುಕ್ಕುಟ ಟಾನಿಕ್, ಕಡಿಮೆ ಆಹಾರ, ಉತ್ತಮ ಆರೋಗ್ಯ, ಕೋಳಿಗಳ ಅಧಿಕ ಬೆಳವಣಿಗೆ. ಕೆಚ್ಚಲು ಕೇರ್, ಕೆಚ್ಚಲು ಬಾವು ಬರದಂತೆ ತಡೆಯಲು, ಬಂದರೆ ಬಾವು ನೋವು ಶಮನಕ್ಕೆ. ವೆಟ್ಪೆಟ್ ಉತ್ಪಾದನೆ, ಶ್ರಮಜೀವಿಯಿಂದ ಸರಬರಾಜು. ಜಾಣ ಹೈನುಗಾರನ ಜಾಣ್ಮೆಯ ಆಯ್ಕೆ ವೆಟ್ಪೆಟ್ ಉತ್ಪನ್ನಗಳು.
ವಿರಾಮದ ನಂತರ ಮತ್ತೊಮ್ಮೆ ಕೃಷಿ ವಾರ್ತೆಗೆ ಸ್ವಾಗತ. ನೈಸರ್ಗಿಕ ಕೃಷಿಯಲ್ಲಿ ಬೆಳೆದ ಮೆಕ್ಕೆಜೋಳ ಖರೀದಿ ಪ್ರಕ್ರಿಯೆ ಆರಂಭ. ಹಿಮಾಚಲ ಪ್ರದೇಶದ ರೈತರು ನೈಸರ್ಗಿಕ ಕೃಷಿಯನ್ನು ಅಳವಡಿಸಿಕೊಂಡಿರುವ ಬಗ್ಗೆ ನಾವು ಈಗಾಗಲೇ ವರದಿ ಮಾಡಿದ್ದೆವು. ಹಿಮಾಚಲ ಪ್ರದೇಶದ ಚಂಬಾ ಜಿಲ್ಲೆಯೊಂದರಲ್ಲೇ ಸುಮಾರು 309 ಗ್ರಾಮ ಪಂಚಾಯತ್ದ 15,800 ರೈತರು 6,437 ಎಕರೆ ಪ್ರದೇಶದಲ್ಲಿ ನೈಸರ್ಗಿಕ ಕೃಷಿ ಪದ್ಧತಿಯಲ್ಲಿ ದವಸ ಧಾನ್ಯಗಳನ್ನು, ತರಕಾರಿ ಹಣ್ಣುಗಳನ್ನು ಬೆಳೆಯುತ್ತಿದ್ದಾರೆ. ರೈತರ ಈ ಪ್ರಯತ್ನಕ್ಕೆ ಸರ್ಕಾರವೂ ಸಹ ಸಾಥ್ ನೀಡಿದ್ದು, ನೈಸರ್ಗಿಕ ಕೃಷಿಯಲ್ಲಿ ಬೆಳೆದ ಮೆಕ್ಕೆಜೋಳಕ್ಕೆ ಕಿಲೋಗ್ರಾಮಿಗೆ 30 ರೂಪಾಯಿಯಂತೆ ಕನಿಷ್ಠ ಬೆಂಬಲ ಬೆಲೆಯನ್ನು ನಿಗದಿಪಡಿಸಿತ್ತು. ಇದೀಗ ಮುಂಗಾರಿನಲ್ಲಿ ಬಿತ್ತಿದ್ದ ಮೆಕ್ಕೆಜೋಳದ ಕೊಯ್ಲು ಪ್ರಾರಂಭವಾಗಿದ್ದು, ನೈಸರ್ಗಿಕ ಕೃಷಿಯಲ್ಲಿ ಬೆಳೆದ ಮೆಕ್ಕೆಜೋಳವನ್ನು ಮೊದಲೇ ನಿಗದಿಪಡಿಸಿದ ಕನಿಷ್ಠ ಬೆಂಬಲ ಬೆಲೆಗೆ ಕೊಳ್ಳಲು ಸರ್ಕಾರ ನಿರ್ಧರಿಸಿದೆ. ಪ್ರಾಕೃತಿಕ ಖೇತಿ ಕುಶಾಲ್ ಕಿಸಾನ್ ಸ್ಕೀಮ್ ಅಡಿಯಲ್ಲಿ ಚಂಬಾ ಜಿಲ್ಲೆಯಾದ್ಯಂತ ಖರೀದಿ ಕೇಂದ್ರಗಳನ್ನು ಸ್ಥಾಪಿಸಲಾಗಿದ್ದು, ಮೆಕ್ಕೆಜೋಳ ಖರೀದಿ ಪ್ರಕ್ರಿಯೆಗೆ ಸೋಮವಾರ ಚಾಲನೆ ದೊರೆತಿದೆ. ಸರ್ಕಾರವೇ ಖುದ್ದಾಗಿ ನೈಸರ್ಗಿಕ ಕೃಷಿಯಲ್ಲಿ ಬೆಳೆದಿರುವ ಕೃಷಿ ಉತ್ಪನ್ನಗಳನ್ನು ಹೆಚ್ಚಿನ ಬೆಲೆಗೆ ಕೊಂಡುಕೊಳ್ಳುತ್ತಿರುವುದು ಇನ್ನಷ್ಟು ರೈತರು ನೈಸರ್ಗಿಕ ಕೃಷಿ ಪದ್ಧತಿಯನ್ನು ಅಳವಡಿಸಿಕೊಳ್ಳಲು ಸಹಾಯ ಮಾಡಲಿದೆ ಎನ್ನಲಾಗಿದೆ. ಮೊಹಾಲಿ ಜಿಲ್ಲೆಯನ್ನು ತಲುಪಿದ 850 ಮಿಲಿಯನ್ ಟನ್ ಡಿಎಪಿ ಗೊಬ್ಬರ. ಪಂಜಾಬ್ ಮತ್ತು ಹರಿಯಾಣ ರಾಜ್ಯಗಳಲ್ಲಿ ಗೋಧಿ ಬೆಳೆಯಲ್ಲಿ ಅತಿ ಹೆಚ್ಚು ಉಪಯೋಗಿಸಲ್ಪಡುವ ಡೈ ಅಮೋನಿಯಂ ಫಾಸ್ಫೇಟ್ ಗೊಬ್ಬರದ ಕೊರತೆಯಾಗಿದೆ ಎಂದು ಬಹಳ ಸುದ್ದಿಯಾಗಿತ್ತು. ಈ ವದಂತಿಗಳೆಲ್ಲ ಸುಳ್ಳೆಂದು, ಸಮಯಕ್ಕೆ ಸರಿಯಾಗಿ ಡಿಎಪಿ ಗೊಬ್ಬರ ರೈತರನ್ನು ತಲುಪುವಂತೆ ನೋಡಿಕೊಳ್ಳಲಾಗುತ್ತದೆ ಎಂದು ಕೇಂದ್ರ ಸರ್ಕಾರ ಭರವಸೆ ನೀಡಿತ್ತು. ತನ್ನ ಭರವಸೆಯಂತೆ ನಡೆದುಕೊಳ್ಳುತ್ತಿರುವ ಕೇಂದ್ರ ಸರ್ಕಾರ ಎರಡು ರಾಜ್ಯಗಳಿಗೆ ಗೊಬ್ಬರವನ್ನು ಸರಿಯಾದ ಸಮಯದಲ್ಲಿ ನೀಡುವತ್ತ ಕಾರ್ಯನಿರತವಾಗಿದೆ. ಇದೀಗ ಪಂಜಾಬ್ನ ಮೊಹಾಲಿ ಜಿಲ್ಲೆಗೆ 850 ಮಿಲಿಯನ್ ಟನ್ ಡಿಎಪಿ ಗೊಬ್ಬರ ಸಂದಾಯವಾಗಿದ್ದು, ಇದು ಗೋಧಿ ಬಿತ್ತುತ್ತಿರುವ ಹಾಗೂ ಈಗಾಗಲೇ ಬಿತ್ತಿರುವ ರೈತರಿಗೆ ಒಳ್ಳೆಯ ಸುದ್ದಿಯಾಗಿದೆ. ಬಂದ 850 ಮಿಲಿಯನ್ ಟನ್ ಡಿಎಪಿ ಗೊಬ್ಬರದಲ್ಲಿ 500 ಮಿಲಿಯನ್ ಟನ್ ಖಾಸಗಿ ವಿತರಕರಿಗೆ ನೀಡಲಾಗಿದೆ. ಉಳಿದ 350 ಮಿಲಿಯನ್ ಟನ್ ಗೊಬ್ಬರವನ್ನು ಸಹಕಾರಿ ಸಂಘಗಳಿಗೆ ಕೊಡಲಾಗಿದೆ. ಈ ರೀತಿ ವಿತರಕರಿಗೆ ಮತ್ತು ಕೋಆಪರೇಟಿವ್ ಸೊಸೈಟಿಗಳಿಗೆ ಡಿಎಪಿ ಗೊಬ್ಬರವನ್ನು ನೀಡಿರುವುದರಿಂದ ಜಿಲ್ಲೆಯ ಪ್ರತಿಯೊಬ್ಬ ರೈತನಿಗೂ ಸಹ ಗೊಬ್ಬರ ಖರೀದಿಸುವುದು ಸಾಧ್ಯವಾಗಲಿದೆ ಎಂದು ಮೊಹಾಲಿ ಜಿಲ್ಲೆಯ ಜಿಲ್ಲಾಧಿಕಾರಿಗಳಾದ ಆಶಿಕಾ ಜೈನ್ ಅಭಿಪ್ರಾಯಪಟ್ಟಿದ್ದಾರೆ. ಮೊಹಾಲಿ ಜಿಲ್ಲೆಯ ರೈತರಿಗೆ ಈ ಹಿಂಗಾರು ಹಂಗಾಮಿನಲ್ಲಿ ಸುಮಾರು 7,763 ಮಿಲಿಯನ್ ಟನ್ ಡಿಎಪಿ ಗೊಬ್ಬರ ಬೇಕಾಗಲಿದೆ ಎಂದು ಅಂದಾಜಿಸಲಾಗಿದ್ದು, ಅದರಲ್ಲಿ ಈಗಾಗಲೇ ಸುಮಾರು 5,334 ಮಿಲಿಯನ್ ಟನ್ ಗೊಬ್ಬರ ಸಂದಾಯವಾಗಿದೆ. ಇನ್ನು ಮುಂದಿನ ವರ್ಷ ಮಾರ್ಚ್ ತಿಂಗಳ ಒಳಗೆ ಉಳಿದ ಗೊಬ್ಬರಗಳು ಸಹ ಸಂದಾಯವಾಗುವ ನಿರೀಕ್ಷೆ ಇದೆ.
ಈ ವರ್ಷ ಭಾರತದ ಕಾಫಿ ಇಳುವರಿ ಹಿಂದಿನ ವರ್ಷದಷ್ಟೇ ಇರಲಿದೆ ಎಂದ ಕಾಫಿ ಬೋರ್ಡ್. ಮುಂದಿನ 10 ವರ್ಷಗಳ ಕಾಲ ಭಾರತದ ಕಾಫಿ ಉತ್ಪಾದನಾ ಕ್ಷೇತ್ರದಲ್ಲಿ ಆಗಬೇಕಾಗಿರುವ ಬೆಳವಣಿಗೆಗಳು, ಕಾಫಿ ಬೆಳೆಗಾರರು ಎದುರಿಸಬಹುದಾದ ಸಮಸ್ಯೆಗಳು, ಅವುಗಳ ನಿವಾರಣೆಗೆ ತೆಗೆದುಕೊಳ್ಳಬೇಕಾಗಿರುವ ಕ್ರಮಗಳು, ಕಾಫಿ ಮಾರುಕಟ್ಟೆಯ ಇವತ್ತಿನ ಸ್ಥಿತಿಗತಿ, ಮುಂದಾಗಲಿರುವ ಬದಲಾವಣೆಗಳ ಬಗ್ಗೆ ಚರ್ಚಿಸಲು ಕಾಫಿ ಬೋರ್ಡ್ 66ನೇ ವಾರ್ಷಿಕ ಕಾಫಿ ಬೆಳೆಗಾರರ ಸಮಾವೇಶವನ್ನು ಮಡಿಕೇರಿಯಲ್ಲಿ ಹಮ್ಮಿಕೊಂಡಿತ್ತು. ಈ ಸಭೆಯಲ್ಲಿ ಯುರೋಪ್ನ ಹೊಸ ಅರಣ್ಯ ನಾಶ ಕಾಯ್ದೆಯ ನಡುವೆ ಯಾವ ರೀತಿ ಕಾಫಿ ರಫ್ತು ಮಾಡಬೇಕು, ಕಾಫಿಯಲ್ಲಿ ಅಂಗಾಂಶ ಕೃಷಿಯಂತಹ ಹಲವಾರು ಮಹತ್ತರ ವಿಷಯಗಳ ಬಗ್ಗೆ ರೈತರಿಗೆ ಮಾಹಿತಿ ನೀಡಲಾಯಿತು. ಸಾಮಾನ್ಯವಾಗಿ ಭಾರತದಲ್ಲಿ ಅಕ್ಟೋಬರ್ 2ನೇ ವಾರದಿಂದ ಕಾಫಿ ಕೊಯ್ಲಿನ ಹಂಗಾಮು ಪ್ರಾರಂಭವಾಗುತ್ತದೆ. ಈ ವರ್ಷ ಆದ ಮಳೆ, ಬಂದ ಬೆಳೆ ಎಲ್ಲವನ್ನ ಗಮನದಲ್ಲಿರಿಸಿಕೊಂಡು ಈ ಬಾರಿಯ ಒಟ್ಟಾರೆ ಕಾಫಿ ಇಳುವರಿ ಹಿಂದಿನ ವರ್ಷದಷ್ಟೇ, ಅಂದರೆ ಸುಮಾರು 3.12 ಲಕ್ಷ ಟನ್ನಷ್ಟೇ ಇರಲಿದೆ ಎಂದು ಕಾಫಿ ಬೋರ್ಡ್ ತಿಳಿಸಿದೆ. ಬಾಸುಮತಿ ಅಲ್ಲದ ಭತ್ತವನ್ನು ರಫ್ತು ಮಾಡುತ್ತಿದ್ದ ಪ್ರಕರಣ, ದಲ್ಲಾಳಿಗಳಿಗೂ ದಂಡ ವಿಧಿಸಿದ ಕಸ್ಟಮ್ಸ್. ಬಾಸುಮತಿ ಅಲ್ಲದ ಭತ್ತವನ್ನು ಸಾವಯವ ಬಾಸುಮತಿ ಭತ್ತ ಎಂದು ವಿದೇಶಕ್ಕೆ ಸಾಗಿಸಲಾಗುತ್ತಿತ್ತು ಎಂಬ ಆರೋಪದ ಅಡಿಯಲ್ಲಿ ಅಪೇಡಾ ತನಿಖೆ ಕೈಗೊಂಡು ಪ್ರಕರಣದ ಉದ್ದಗಲವನ್ನು ಜಾಲಾಡಿ ಸಾಮಾನ್ಯ ಭತ್ತವನ್ನು ಬಾಸುಮತಿ ಭತ್ತ ಎಂದು ಪ್ರಮಾಣಪತ್ರ ನೀಡಿದ, ರಫ್ತು ಮಾಡಲು ಪರವಾನಗಿ ನೀಡಿದ 2 ಕಂಪನಿಗಳ ಪರವಾನಗಿಯನ್ನು ರದ್ದು ಮಾಡಿತ್ತು. ಅದಲ್ಲದೆ ಅಕ್ರಮವಾಗಿ ಭತ್ತವನ್ನು ಸಾಗಿಸಲು ತಯಾರಾಗಿದ್ದ ಹಡಗನ್ನು ವಶಕ್ಕೆ ಪಡೆದು ಆ ಹಡಗಿನ ಮಾಲೀಕರಿಗೂ ಸಹ ದಂಡ ವಿಧಿಸಿತ್ತು. ಈ ಪ್ರಕರಣದ ಪ್ರತಿಯೊಂದು ಬೆಳವಣಿಗೆಯನ್ನು ಫಾರ್ಮ್ ಟಿವಿಯಲ್ಲಿ ವರದಿ ಮಾಡಿದ್ದೆವು. ಇದೀಗ ವಿದೇಶಗಳಿಗೆ ಅಕ್ರಮವಾಗಿ ಸಾಮಾನ್ಯ ಭತ್ತವನ್ನು ರಫ್ತು ಮಾಡಲು ಸಂಚು ಹೂಡಿದ್ದ ಈ ಪ್ರಕರಣದ ಮೂಲವಾದ 2 ದಲ್ಲಾಳಿಗಳನ್ನು ಕಸ್ಟಮ್ಸ್ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದು, ಕಾನೂನನ್ನು ಮೀರಿ ನಡೆದಿದ್ದಕ್ಕೆ ಭಾರೀ ದಂಡವನ್ನು ವಿಧಿಸಿದ್ದಾರೆ. 25,000 ಟನ್ ಸಾಮಾನ್ಯ ಅಕ್ಕಿಯನ್ನು ವಿದೇಶಕ್ಕೆ ಕಳಿಸಲು ಪ್ರಯತ್ನಿಸಿದ ದಲ್ಲಾಳಿಗೆ 95 ಲಕ್ಷ ರೂಪಾಯಿ, 16,700 ಟನ್ ಅಕ್ಕಿಯನ್ನು ಕಳಿಸುತ್ತಿದ್ದ ಇನ್ನೊಬ್ಬ ದಲ್ಲಾಳಿಗೆ ಸುಮಾರು 75 ಲಕ್ಷ ರೂಪಾಯಿ ದಂಡ ವಿಧಿಸಲಾಗಿದೆ. ಅದಲ್ಲದೆ ಇವರು ಕಾನೂನು ಬಾಹಿರವಾಗಿ ಕಳುಹಿಸುತ್ತಿದ್ದ ಅಕ್ಕಿಯನ್ನು ಹೊತ್ತೊಯ್ಯುತ್ತಿದ್ದ ಹಡಗನ್ನು ಕಸ್ಟಮ್ಸ್ ಅಧಿಕಾರಿಗಳು 30 ದಿನಗಳ ಕಾಲ ಹಿಡಿದಿಟ್ಟುಕೊಂಡಿದ್ದರು. ಇದರಿಂದ ಹಡಗಲ್ಲಿ ಕಾನೂನಾತ್ಮಕವಾಗಿ ವಿದೇಶಕ್ಕೆ ತನ್ನ ಸರಕನ್ನು ಕಳುಹಿಸುತ್ತಿದ್ದ ಕಂಪನಿಗಳಿಗೆ ನಷ್ಟವಾಗಿತ್ತು. ಆ ಕಂಪನಿಗಳ ನಷ್ಟವನ್ನು ಸಹಿತ ತುಂಬಬೇಕು ಎಂದು ಕಸ್ಟಮ್ಸ್ ಅಧಿಕಾರಿಗಳು ದಲ್ಲಾಳಿಗೆ ತಿಳಿಸಿದ್ದಾರೆ. ಇದಿಷ್ಟು ಇವತ್ತಿನ ಕೃಷಿ ವಾರ್ತೆ. ನಿರಂತರ ಕೃಷಿ ಕುರಿತಾದ ಕಾರ್ಯಕ್ರಮಗಳಿಗಾಗಿ ವೀಕ್ಷಿಸಿ ಫಾರ್ಮ್ ಟಿವಿ. ನಮಸ್ಕಾರ.